ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ ನೋಡ್ರಿ. ಸಾರಿಗೆಲ್ಲ ಹೋದ್ರೆ ಅಡುಗೆ ಎಲ್ಲ ಮಾಡೀನಿ, ನೀರು ಬಂದವು, ನೀರು ತುಂಬಕತ್ತೀನಿ. ಯಾರಿಲ್ಲ ನೋಡ್ರಿ, ಒಬ್ಬಾಕೆ ಮೋಟ್ರ್ ಬಟನ್ ಹಾಕೋದು ತೆಗಿಯೋದು ನೋಡ್ರಿ. ಅಲ್ಲಿ ಒಳಗೆ ಬಚ್ಚಲ್ದಾಗ ಹಚ್ಚೀನಿ, ಅಂದ್ರೆ ಬಾತ್ರೂಮ್ನ್ಯಾಗ ಹಚ್ಚೀನಿ. ಬ್ಯಾರಲ್ ತುಂಬೈತ್ರಿ ಅದೀಗ. ಬರ್ರಿ. ಈಗ ಇಲ್ಲಿ ಹಚ್ಚೀನಿ ರೀ ಪೈಪ್. ಭಾಳ ಜೋರಿಲ್ರಿ ನೋಡ್ರಿ, ಅಷ್ಟು ಖಾಲಿ ಮಾಡಿ ಎಲ್ಲ ಇಲ್ಲೆಲ್ಲ ಖಾಲಿ ಆಗ್ಯಾವ್ರಿ. ಅಷ್ಟು ತುಂಬಿಸ್ಬೇಕು. ಇಲ್ಲೇ ಅಡುಗೆ ಮನ್ಯಾಗ ತೋರಿಸ್ಬೇಕನ್ನಿ ರೀ ಇದನ್ನು. ಟೈಮ್ ಈಗ 1 ಗಂಟೆ ಆಗೈತೆ ನೋಡ್ರಿ. ಇವನ್ನೆಲ್ಲ ತೊಳ್ಕೊಂಡು ತಿಕ್ಕೊಂಡು ಅಡುಗೆ ಮನೆಗೆಲ್ಲ ತೊಳ್ಕೊಂಡು ಅಡುಗೆ ಮಾಡಿ ಬಟ್ಟೆ ತೊಳೆದಾಕಿ ಪುರ್ಸೊತ್ತಿಗಿಲ್ಲ ನೋಡ್ರಿ ಇವತ್ತಂತ್ರ ಕೆಲಸ. ಈಗ ಇಲ್ಲಿ ಬಕೆಟ್ಗೆ ಹೆಚ್ಚೀನಿ ರೀ. ಈಗ ಇವನ್ನಷ್ಟನ್ನು ಇದನ್ನ ಮಾಡ್ಬೇಕ್ರಿ, ಈಗ ತುಂಬಿಸ್ಬೇಕು. ಮೋಟ್ರ್ ಒದ್ರಕತ್ತೈತ್ರಿ ಹೊರಗೆ. ಕರೆಂಟ್ ಹೋಗ್ಬಿಟ್ಟೈತ್ರಿ, ನೀರು ಸಣ್ಣ ಬರಾಕತ್ತಾವು. ಏನು ಮಾಡ್ಬೇಕು ನೋಡ್ರಿ, ಇನ್ನೂ ಭಾಳ ಅದಾವ್ರಿ ಫ್ರೆಂಡ್ಸ ತುಂಬವು. ಕರೆಂಟ್ ಹೋಗ್ಬಿಟ್ಟೈತ್ರಿ, ಅನ್ನ ಮತ್ತು ಸಣ್ಣ ಅದಾವ್ರಿ. ಹೋತಂತಂದ್ರೆ ನಮಗೆ ನೀರೇ ಸಿಗಂಗಿಲ್ಲ. ನೀರಿಂದು ಭಾಳ ಪ್ರಾಬ್ಲಮ್ ಐತ್ರಿ ಫ್ರೆಂಡ್ಸ್ ಇಲ್ಲಿ ಕುಷ್ಟಗಿಯಾಗ. ಬಕೆಟ್ಗೆ ಹೆಚ್ಚಿನ ರೀ ಇವು ಅಷ್ಟು ತುಂಬ್ಕ್ಯಂದು ಒಳಗಂತೂ ಕುಡಿಯೋಕೆ ಒಂದು ಚರಿಗೆ ಕೂಡ ಗಿಡದಿಲ್ಲ ರೀ. ಎಲ್ಲ ಖಾಲಿ ಅದಾವ್ರಿ. ಅಷ್ಟು ಎಲ್ಲ ಕ್ಲೀನ್ ಮಾಡಿ ತೊಳೆದು ಇಟ್ಟೀನಿ. ಕರೆಂಟ್ ಬಂತಂದ್ರೆ ನಡಿತೈತ್ರಿ ನೋಡ್ರಿ. ಇಷ್ಟ ಇಷ್ಟು ಇಷ್ಟ ಇಷ್ಟ ಅದಾವ್ರಿ, ಸಣ್ಣ ಅದಾವ್ರಿ. ಈಗ ಅವಿಷ್ಟು ತುಂಬಕ್ರಿ. ಇಲ್ಲೆಲ್ಲ ಒಳಗೆ ತೋರಿಸ್ತೀನಿ ಬರ್ರಿ ನಿಮ್ಗೆ. ಈಗ ಇಲ್ಲೆಲ್ಲ ಅದಾವ್ರಿ, ಅಷ್ಟು ತುಂಬಬೇಕು. ಎಲ್ಲ ಖಾಲಿ ಅದಾವ್ರಿ. ಅಷ್ಟು ಎಲ್ಲ ತಿಕ್ಕಿ ತೊಳೆದಿಟ್ಟೈತ್ರಿ. ಅಡುಗೆ ಎಲ್ಲ ಮಾಡೀನಿ. ಅಡುಗೆ ಅನ್ನ, ಶೇಂಗಾ ಸಾರು ಮಾಡೀನಿ, ರೈಸ್ ಮಾಡೀನಿ ನೋಡಿ, ಚೌಳಿಕಾಯಿ ಪಲ್ಯ ಎಲ್ಲ ಅಡುಗೆ ರೆಡಿ ಆಗೈತ್ರಿ. ನಿನ್ನೆ ರಾತ್ರಿ ಮಾಡಿದ್ನಲ್ಲ ರೊಟ್ಟಿ ಅದಾವ್ರಿ, ಇನ್ನೂ ಸಜ್ಜೆ ರೊಟ್ಟಿ. ಹನಿ ಚಾಲು ಆಗೈತ್ರಿ ಹೊರಗೆ. ಎಷ್ಟು ಟೈಮ್ ಖರಾಬ್ ಆಗೈತೆ ನೋಡ್ರಿ ಇವತ್ತು ನಮ್ಮದು. ಸಿಂಟ್ಯಾಕ್ಸು ಅಷ್ಟು ಖಾಲಿ ಆಗಿಬಿಟ್ಟಿತ್ತು ರೀ ಹೊರಗೆ. ಹಂಗಾಗಿ ಸಿಂಟ್ಯಾಕ್ಸಿಗೆ ಹೆಚ್ಚಿದ್ನೆಲ್ಲಾನು ಅದು ತುಂಬಿತ್ತು ನೋಡ್ರಿ ಹನಿ.
ಹನಿ ಚಲೋ ಆಗೈತ್ರಿ. ಬಟ್ಟೆ ಎಲ್ಲ ತೊಳೆದು ಹಾಕಿನಿ, ಇನ್ನು ಈ ತೊಳೆದು ಹಾಕಿನಿ ಬಿಡ್ರಿ. ಅವನೇನ ತಕ್ಕನಲ್ಲ, ವಾರಿಲ್ಲ ತಕ್ಕನಲ್ಲ. ನೋಡಣ್ರಿ, ಕರೆಂಟ್ ಬರುತ್ತೆ ಮಾಡ್ತಾ ನೋಡ್ತೀನಿ ತಡ್ರಿ, ನಿಮ್ಗೆ ಆಮೇಲೆ ಸಿಗುತ್ತೆ ನಾನು. ನಮ್ಮ ಯಜಮಾನ್ರು ಬಂದರು ಊಟಕ್ಕೆ, ಹಚ್ಚಿಟ್ಟಿನೆಲ್ಲ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಎತ್ತಿನ ಸ್ವಲ್ಪ ಮೊಸರು ತಂದಾರ. ಇದೆಲ್ಲ ರೊಟ್ಟೆ ಹೆಚ್ಚಿಟ್ಟಿನಿ. ಅವರು ತುಂಬಿಡ್ತೀರಿ ಅದು. ಇದು ಒಳಗೆಲ್ಲ ಕರೆಂಟ್ ಹೋಗಿತ್ತಲ್ಲ, ಬಂತು, ಅಷ್ಟು ತುಂಬಿದೆ. ರೇ ರೇ ಅಲ್ಲ ರೇ, ಕಮ್. ಪ್ಲೇಟ್ ಅವ್ರಿಗೆ ಕೊಟ್ಟು ಬಿಡ್ತೀನಿ ರೀ, ಹೊರಗೆ ನಾ ತುಂಬ ಕುಕ್ಕೀನಿ. ಇದು ತುಂಬ್ತಿ ಅಲ್ರಿ, ಮತ್ತೆ ಅವ್ರು ಆಗ ಬಂದರು, ಮೋಟ್ರ್ ಬಂದ್ ಮಾಡಿ ಪೈಪ್ ತೊಗೊಂಡು ಹೋದ್ರು. ಮಳೆ ಬರಕತ್ತಿ ಬಿಟ್ಟೈತ್ರಿ, ಮೋಟ್ರಕ್ಕೆ ನೀರು ಸಿಡಿಬಾರ್ದು. ನಾನು ಅಲ್ಲಿ ಪೈಪ್ ಹಿಡ್ಕೊಂಡು ನಿಂತ್ಕೊಂಡಿನಿ. ನಾ ಕೈ ತೊಗೊಂಡಿಲ್ಲನ? ಉಂಡು ಬಿಡು ಬಾ ನೀನು, ನಾ ತುಂಬತ್ನ. ಅವ್ರಿಗೆ ಆಗ ಪೈಪ್ ಕೊಟ್ಟು ನಾನು ಉಣ್ಣಕ್ಕೆ ಹಚ್ಕೊಂಬಂದು ನೋಡ್ರಿ. ಅವರಿಗೆ ಊಟ ಮಾಡ್ತಾರೆ ಅವ್ರಿಗೆ. ಅಲ್ಕ ಅಲ್ಲಿ ತಗೊಂತ.
ಕುಂತೇನೆ ಕುಂತೇನೆ.
ಹ್ಞೂ, ಓಕೆನಾ? ಅಲ್ಲಿ ನೀರದು ನೋಡು. ಕುಂತ ಕೊಡ್ತೀನಿ, ಕುಂತ್ಕ.
ನಮಸ್ಕಾರ ಎಲ್ಲರಿಗೂ. ಗಣೇಶ ಚತುರ್ಥಿಯ ಎಲ್ಲರಿಗೂ ಶುಭಾಶಯ. ನಾನು ಇವತ್ತು ನೋಡ್ರಿ ಪೂಜೆ ಮಾಡೀನಿ.
ಇವತ್ತು ಗಣಪನ ಹಬ್ಬ ರೀ.
ಗಣೇಶನ ಹಬ್ಬ ನೋಡ್ರಿ ಇವತ್ತು. ನಮ್ಮ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಎಲ್ಲಿ ತಟ್ಟತ್ತಿತ್ತ ಕೈ ತೆಗಿ, ಹಂಗೆ ಮಾಡ್ಬೇಡ.
ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಇವತ್ತು ಏನು ಅಡುಗೆ ಮಾಡ್ತೀನಿ?
ಬರ್ರಿ. ನಮ್ಮ ಮಮ್ಮಿಯವ್ರು ಇವತ್ತು ಕರ್ಚಿಕಾಯಿ ಮಾಡಕ್ ಕುಂತಾರ ನೋಡ್ರಿ.
ಗಣೇಶ ಭಾಳ ಇಷ್ಟ ರೀ, ಕರ್ಚಿಕಾಯಿ ಮಾಡಕತ್ತೀನಿ. ಇದು ವಿಡಿಯೋ ನಾಳೆಗೆ ಬರುತ್ತೆ ಅದು ಇವತ್ತಿನ ವಿಡಿಯೋ. ಇದು ನಿನ್ನೆ ವಿಡಿಯೋ ರೀ ಫ್ರೆಂಡ್ಸ, ನಿನ್ನ ಮಾಡೋದಾಗ್ಲಿಲ್ಲ, ಅರ್ಧಕ್ಕೆ ಮಾಡಿ ಕೈ ಬಿಟ್ಟೆ. ಇವತ್ತು ಪೂರ್ತಿ ಮಾಡಕತ್ತೀನಿ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹ್ಞೂ.
ಅವ್ರವ್ರನ್ನ ಕೇಳೋದವ್ರು.
ಬರ್ರಿ.
ಉಂಡೇನೋ ಅಂತ ಕೇಳೋದು ಆಟ ಮಾಡ್ತೀರಿ.
ಯಾರ?
ಉಂಡ್ರು ಕೇಳೋರು ಯಾರಿಲ್ಲ, ಉಣ್ಲಿಕ್ಕೂ ಕೇಳೋರು ಯಾರಿಲ್ಲ.
ಬರ್ರಿ. ಇಲ್ಲಿ ಇದಕ್ಕೂ ಏನ್ರಿ ಅಣ್ಣನ ಊರಾಗ ಹಂಪಣ್ಣವ್ರ ತಕ್ಕ. ಹಂಪಣ್ಣವ್ರ ತಕ್ಕ ಸ್ವಲ್ಪ ಸೇವನೆ ಇದು.